Hi, welcome back to my channel again. ಇವತ್ತು ಮತ್ತೆ ನನ್ನ ಆಫೀಸಿಂದ ಹೊರಗಡೆ ಬಂದು ಸ್ವಲ್ಪ ವಾಕ್ ಮಾಡೋಣ ಅಂತ. ವಾಕ್ ಅಂದರೆ ನಿಜವಾಗ್ಲೂ ವಾಕಲ್ಲ ಇದು. ಆಫೀಸಲ್ಲಿ ಚೇರಲ್ಲಿ ಕೂತು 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 ಸಾಕಾಗಿರುತ್ತೆ, ಆಚೆನೇ ಬರಲ್ಲ. ನೋಡಿ, ತುಂಬ ಚೆನ್ನಾಗಿತ್ತು ವ್ಯೂ. ನೋಡಿಕೊಂಡು ಒಂದು ಐದು ನಿಮಿಷ ಹಾಗೆ ಒಂದು ಆ ಮರ ಗಿಡಗಳ ಮಧ್ಯೆ ಓಡಾಡಿಕೊಂಡು ಸ್ವಲ್ಪ ಚಂದ್ರ ನೋಡಿಕೊಂಡು ಹಾಗೆ ಒಂದು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಸೊ ವಾಕ್ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಒಬ್ಬರೇ ಮಾತಾಡೋಕ್ಕಾಗಲ್ಲ. ಸೊ ವೀಡಿಯೋ ಮಾಡ್ಕೊಂಡು ನನ್ನೇ ನಾನು ನೋಡ್ಕೋತಿದ್ದೀನಿ, ಅಕ್ಕಪಕ್ಕ ಏನು ಅನ್ಕೋತಾರೋ ಗೊತ್ತಿಲ್ಲ. ಸೊ ಈ ಒಂದು ಮರದಲ್ಲಿ ತುಂಬ ಚೆನ್ನಾಗಿರೋ ಘಮ ಅಂದರೆ ಆ ಮರದ ಹತ್ರ ಹೋದರೆ ಸಾಕು, ತುಂಬ ಘಮ್ ಅಂತ ಗ ಒಂದು ಸುವಾಸನೆ. ನೋಡ್ರೆ ಆ ಮರದಲ್ಲಿ ತುಂಬ ಹೂವುಗಳು ಬಿಟ್ಟಿತ್ತು. ಅದು ಕಿತ್ಕೊಂಡ್ರೆ ಅದ್ರಲ್ಲಿ ನೋಡ್ರೆ ಒಂಥರ ಗಮ್ ಥರ ಬರ್ತಿತ್ತು. ಸೊ ಇದು ಇನ್ನೊಂದು ದಿನ ಹಾಗೆ ವಾಕ್ ಮಾಡ್ತಾಯಿದ್ದೀನಿ ಒಳಗಡೆ, I mean ಹೊರಗಡೆ ಏನು ವಾಕ್ ಮಾಡ್ತೀನಿ ನೋಡಿ, ಹಿಂದೆ ಕಡೆ ಕಾಣುತ್ತಲ್ಲ, ಸೂಪರ್ ಆಗಿದೆ. ಆ ವಾಕಿಂಗ್ ಮಾಡೋದಕ್ಕೆ ಒಂದು ಪೇಮೆಂಟ್ ಮಾಡಿದ್ರಲ್ಲಿ. ಇದು ಅವತ್ತು ನೋಡ್ಸಲ್ಲ, ಅದೇ ಒಂದು ರೆಸ್ಟೋರೆಂಟು ಮತ್ತು ಇದೆಲ್ಲ ಇರೋಂಥ ಒಂದು ಮಾಲು ಎಲ್ಲ ಇರೋಂಥ ಒಂದು ಜಾಗ. ಎದುರುಗಡೆ ಇದು ಓಪನ್ ಆಡಿ ಥಿಯೇಟ್ರ್ ಥರ ಮಾಡಿದ್ದಾರೆ ಇದು. ಸೊ ಇಲ್ಲಿ ಜನಗಳು ವಾಕ್ ಮಾಡ್ತಾರೆ, ನಾಯಿನ ವಾಕ್ ಮಾಡಿಸ್ತಿದ್ದಾರೆ, ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಸ್ವಲ್ಪ ಚೂರು ಬೆಳಕಿದೆ ಅಲ್ಪ ಸ್ವಲ್ಪ. ಸೊ ಹೀಗೆ ವಾಕ್ ಮಾಡಿಕೊಂಡು ಒಂದು ವೀಡಿಯೋ ಮಾಡ್ತಿದ್ದೀನಿ ಇಲ್ಲಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋ ಹಾಕ್ತೀನಿ. Thanks for watching.